ನಿತ್ಯ ನಮಗೆ ಬೆಳಕು ಕೊಡುವ ಸೂರ್ಯ ನನ್ನ ದೇವರು ರಾತ್ರಿ ಹಾಲು ಬೆಳಕು ಕೊಡುವ ಚಂದ್ರನನ್ನ ದೇವರು ಚಂದ್ರನನ್ನ ದೇವರು ನಿತ್ಯ ನಮಗೆ ಬೆಳಕು ಕೊಡುವ ಸೂರ್ಯನನ್ನ ದೇವರು ರಾತ್ರಿ ಹಾಲು ಬೆಳಕು ಕೊಡುವ ಚಂದ್ರನನ್ನ ದೇವರು ಚಂದ್ರ ನನ್ನ ದೇವರು കോട്ടാരള്ളി ചുക്ക ഉൽക്ക നന്നേവരു ഗന എല്ലോ താരി ചുക്ക് ഉൽക്ക നന്നേവരു ബക്കിഗാളി നീരു ഗന എല്ല ನಿತ್ಯ ನಮಗೆ ಬೆಳಕು ಕೊಡುವ ಸೂರ್ಯನನ್ನ ದೇವರು ರಾತ್ರಿ ಹಾಲು ಬೆಳಕು ಕೊಡುವ ಚಂದ್ರನನ್ನ ದೇವರು ಚಂದ್ರ ದೇವರು ಹಚ್ಚ ಹಸಿರು ಹೊದ್ದು ನಿಂತ ಭೂಮಿ ನನ್ನ ದೇವರು ಗುಡ್ಡ ಬೆಟ್ಟ ಕಾಡು ಮೇಡು ಹೊಳೆಗಳೆನ್ನ ದೇವರು ಹೊಳೆಗಳೆನ್ನ ದೇವರು ಹಚ್ಚ ಹಸಿರು ಹೊದ್ದು ನಿಂತ ಭೂಮಿ ನನ್ನ ದೇವರು ಗುಡ್ಡ ಬೆಟ್ಟ ಕಾಡು ಮೇಡು ಹೊಳೆಗಳೆನ್ನ ದೇವರು ಹೊಳೆಗಳೆನ್ನ ದೇವರು ನಿತ್ಯ ನಮಗೆ ಬೆಳಕು ಕೊಡುವ ಸೂರ್ಯ ನನ್ನ ದೇವರು ರಾತ್ರಿ ಹಾಲು ಬೆಳಕು ಕೊಡುವ ಚಂದ್ರನನ್ನ ದೇವರು ಚಂದ್ರ ನನ್ನ ದೇವರು

ದೇಶಕ್ಕಾಗಿ ಶ್ರಮಿಸುತ್ತಿರುವ ಯೋಧನನ್ನ ದೇವರು ಯೋಧನನ್ನ ದೇವರು ನಿತ್ಯ ನಮಗೆ ಬೆಳಕು ಕೊಡುವ ಸೂರ್ಯನನ್ನ ದೇವರು ರಾತ್ರಿ ಹಾಲು ಬೆಳಕು ಕೊಡುವ ಚಂದ್ರನನ್ನ ದೇವರು ಚಂದ್ರನನ್ನ ದೇವರು ತಂದೆ ತಾಯಿ ಬಂಧು ಬಳಗವೆಲ್ಲ ನನ್ನ ದೇವರು ವಿದ್ಯೆ ಕಲಿಸಿ ಹಿತವನುಡಿವ ಗುರುಗಳೆನ್ನ ದೇವರು ಗುರುಗಳೆನ್ನ ದೇವರು ತಂದೆ ತಾಯಿ ಬಂಧು ಬಳಗವೆಲ್ಲ ನನ್ನ ದೇವರು ವಿದ್ಯೆ ಕಲಿಸಿ ಹಿತವನುಡಿವ ಗುರುಗಳೆನ್ನ ದೇವರು ಗುರುಗಳೆನ್ನ ದೇವರು ನಿತ್ಯ ನಮಗೆ ಬೆಳಕು ಕೊಡುವ ಸೂರ್ಯ ನನ್ನ ದೇವರು ರಾತ್ರಿ ಹಾಲು ಬೆಳಕು ಕೊಡುವ ಚಂದ್ರ ನನ್ನ ದೇವರು ಚಂದ್ರ ನನ್ನ ದೇವರು ನನ್ನ ದೇವರಿವರು ನಿತ್ಯ ನನಗೆ ಕಾಣುತ್ತಿರುವರು ಶುದ್ಧ ಮನದಿ ಬೇಡಿದುದನು ನೀಡಿ ಪೊರೆಯುತ್ತಿರುವರು ನೀಡಿ ಪೊರೆಯುತ್ತಿರುವರು ನನ್ನ ದೇವರಿವರು ನಿತ್ಯ ನನಗೆ ಕಾಣುತ್ತಿರುವರು ಶುದ್ಧ ಮನದಿ ಬೇಡಿದುದನು ನೀಡಿ ಪೊರೆಯುತ್ತಿರುವರು ನೀಡಿ ಪೊರೆಯುತ್ತಿರುವರು ನಿತ್ಯ ನಮಗೆ ಬೆಳಕು ಕೊಡುವ ಸೂರ್ಯ ನನ್ನ ದೇವರು ರಾತ್ರಿ ಹಾಲು ಬೆಳಕು ಕೊಡುವ ಚಂದ್ರ ನನ್ನ ದೇವರು ಚಂದ್ರ ನನ್ನ ದೇವರು കോട്ടി ചുക്കി ഉൽക്ക നന്നേവരു ബംക്കി ഗാളി നീരു ഗന എല്ലേരു ഹിരു ഒ നിന്ന ഭൂമി നന്ന ദ ഗുഡബെട്ട കാളെന്നേവരുഹെന്ന ദിവ ಹೊಲದಿ ಬೆವರು ಸುರಿಸಿದುಡಿವ ರೈತ ದೇವರು ದೇಶಕ್ಕಾಗಿ ಶ್ರಮಿಸುತ್ತಿರುವ ಯೋಧನನ್ನ ದೇವರು ಯೋಧನನ್ನ ದೇವರು ತಂದೆ ತಾಯಿ ಬಂಧು ಬಳಗವೆಲ್ಲ ನನ್ನ ದೇವರು ವಿದ್ಯೆ ಕಲಿಸಿ ಹಿತವನ್ನುಡಿವ ಗುರುಗಳೆನ್ನ ದೇವರು ಗುರುಗಳೆನ್ನ ದೇವರು ನನ್ನ ದೇವರಿವರು ನಿತ್ಯ ನನಗೆ ಕಾಣುತ್ತಿರುವರು ಶುದ್ಧ ಮನದಿ ಬೇಡಿದುದನ್ನು ನೀಡಿ ಪೊರೆಯುತ್ತಿರುವರು ನೀಡಿ ಪೊರೆಯುತ್ತಿರುವರು ನಿತ್ಯ ನಮಗೆ ಬೆಳಕು ಕೊಡುವ ಸೂರ್ಯ ನನ್ನ ದೇವರು ರಾತ್ರಿ ಹಾಲು ಬೆಳಕು ಕೊಡುವ ಚಂದ್ರ ನನ್ನ ದೇವರು ಚಂದ್ರ ನನ್ನ ದೇವರು ಚಂದ್ರ ನನ್ನ ದೇವರು you mm -hmm. mm